ನಿಮಗೆಲ್ಲರಿಗೂ ಕೂಡ ಶ್ರೀಕೃಷ್ಣ ಪರಮಾತ್ಮನ ವಚನಾಮೃತಕ್ಕೆ ಆಧಾರದ ಸ್ವಾಗತ ಸುಸ್ವಾಗತ. ಪ್ರಿಯ ಬಂಧುಗಳೇ, ನೀವೇನಾದರೂ ಶ್ರೀಕೃಷ್ಣ ಪರಮಾತ್ಮನ ಭಕ್ತರೇ ಆಗಿದ್ದರೆ ಈ ಕೂಡಲೇ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡುವುದರ ಮೂಲಕ ನಿಮ್ಮ ಭಕ್ತಿಯನ್ನು ವ್ಯಕ್ತಪಡಿಸಿ ಎಂದು ಕೇಳಿಕೊಳ್ಳುತ್ತಾ ಬನ್ನಿ ಶ್ರೀಕೃಷ್ಣ ಪರಮಾತ್ಮನ ವಚನಾಮೃತವನ್ನು ಕೇಳಿ ಧನ್ಯರಾಗೋಣ. ಮನುಷ್ಯನಲ್ಲಿ ಒಳ್ಳೆಯ ಗುಣ ಇರಬೇಕು, ಒಳ್ಳೆಯ ನಡತೆ ಇರಬೇಕು, ಇನ್ನೊಬ್ಬರನ್ನ ಪ್ರೀತಿಸುವಂತಹ ಮನಸ್ಸು ಕೂಡ ಇರಬೇಕು, ಹಿರಿಯರನ್ನ ಗೌರವಿಸುವಂತಹ ಮನೋಭಾವನೆ ಇರಬೇಕು, ಕಿರಿಯರನ್ನ ಪ್ರೋತ್ಸಾಹಿಸುವ ಮನಸ್ಥಿತಿಯೂ ಕೂಡ ಇರಬೇಕು. ಆಗ ಮಾತ್ರ ನಿನ್ನ ಜೀವನಕ್ಕೆ ಒಂದು ಅರ್ಥ ಎನ್ನುವುದು ಸಿಗುತ್ತದೆ. ಮನುಷ್ಯನ ಹತ್ತಿರ ಹಣ ಇದ್ದರೆ ಅವನು ಯಾವತ್ತಿಗೂ ಕೂಡ ದೊಡ್ಡವನು ಅನಿಸಿಕೊಳ್ಳುವುದಿಲ್ಲ. ಬದಲಾಗಿ ಅವನ ಹತ್ತಿರ ಒಳ್ಳೆಯ ನಡತೆ, ಒಳ್ಳೆಯ ಸಂಸ್ಕಾರ ಇದ್ದಾಗ ಮಾತ್ರ ಅವನು ದೊಡ್ಡ ವ್ಯಕ್ತಿ ಎನಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದು. ಅವರಿವರ ತಪ್ಪನ್ನೇ ಎತ್ತಿ ತೋರಿಸಿ ಜಗತ್ತನ್ನೇ ತಿದ್ದುವಂತಹ ಸಾಹಸವನ್ನು ಮಾಡುವುದಕ್ಕಿಂತ ನಮ್ಮನ್ನು ನಾವೇ ತಿದ್ದಿಕೊಳ್ಳುವುದು ಉತ್ತಮ. ಆಗ ಇಡೀ ಜಗತ್ತೇ ಒಳ್ಳೆಯದಾಗಿ ಕಾಣುವುದು. ತಿಂದು ಬಿಸಾಡಿದಂತಹ ಬೀಜದಿಂದಲೇ ಹೆಮ್ಮರವಾಗಿ ಮರ ಬೆಳೆಯುವುದು. ಯಾರೋ ನಿನ್ನನ್ನು ತಿರಸ್ಕರಿಸಿದರು ಎಂದು ಕುಗ್ಗಬೇಡ. ತಿರಸ್ಕರಿಸಿದವರಿಂದಲೇ ಪುರಸ್ಕರಿಸುವ ಹಾಗೆ ಬೆಳೆದು ನಿಲ್ಲಬೇಕು. ನಿನ್ನ ಬದುಕು ಕಷ್ಟದಲ್ಲಿದೆ ಎಂದು ಚಿಂತಿಸಬೇಡ. ನಿನಗಾಗಿ ಭಗವಂತ ಹೊಸದಾಗಿ ನಿರ್ಮಿಸಬಹುದು. ಆ ಪರೀಕ್ಷೆಗೆ ಹೊಂದಿಕೊಳ್ಳುವುದು, ಆ ಪರ್ವತಗಳಿಗೆ ನೀನು ಹೊಂದಿಕೊಳ್ಳುವ ಪರೀಕ್ಷೆ ಇದಾಗಿರಬಹುದು. ಪರೀಕ್ಷೆಯನ್ನ ಮೆಟ್ಟಿ ನಡೆಯುವುದನ್ನು ಮನುಷ್ಯ ಕಲಿಯಬೇಕು. ನಿನ್ನನ್ನು ನಿರ್ಲಕ್ಷಿಸುವವರು ಎಂತಹ ಮಹಾನ್ ವ್ಯಕ್ತಿಗಳು ಆಗಿದ್ದರೂ ಕೂಡ ಅವರಿಂದ ನೀನು ದೂರವೇ ಇರು. ನಿನಗೆ ಬೆಲೆ ಕೊಡುವವರು ಎಷ್ಟೇ ಸಾಮಾನ್ಯ ವ್ಯಕ್ತಿಗಳು ಆಗಿದ್ದರೂ ಕೂಡ ಅವರನ್ನು ನೀನು ಗೌರವಿಸು. ನಂಬಿಕಸ್ಥರಿಂದ ಮೋಸ ಹೋದೆ ಎಂದು ಪ್ರಾಮಾಣಿಕರು ಚಿಂತಿಸಬೇಕಾಗಿಲ್ಲ. ಏಕೆಂದರೆ ಇತಿಹಾಸದಲ್ಲಿ ಉಳಿದವರು ಪ್ರಾಮಾಣಿಕರೇ ಹೊರತು ಮೋಸಗಾರರು ಅಲ್ಲ ಎನ್ನುವ ಸತ್ಯವನ್ನು ಅರಿತು ಜೀವನವನ್ನು ನಡೆಸಬೇಕು. ಜೀವನ ಎನ್ನುವುದು ಅನಿರೀಕ್ಷಿತವಾದದ್ದು. ಈ ಜೀವನದಲ್ಲಿ ಏನು ಬರುತ್ತದೆಯೋ ಅದನ್ನೆಲ್ಲವನ್ನೂ ಕೂಡ ಸ್ವೀಕರಿಸುತ್ತಾ ಮುಂದುವರಿಯುತ್ತಿರಬೇಕು. ಹಣದಿಂದ ಶ್ರೀಮಂತನಾದವನು ನಿನ್ನನ್ನು ಗೌರವದಿಂದ ಮಾತನಾಡಿಸಿದರೆ ನೀನು ಕೂಡ ಗೌರವದಿಂದ ಮಾತನಾಡಿಸು. ಒಂದು ವೇಳೆ ಗರ್ವದಿಂದ ಅವರು ನಿನ್ನನ್ನು ನಡೆದುಕೊಂಡರೆ ಆಗಲೂ ನೀನು ಅವರನ್ನು ಗೌರವಿಸುವುದನ್ನು ಕಲಿತುಕೋ. ಅಂತಹ ಜನಗಳಿಗೋಸ್ಕರ ನಿನ್ನಲ್ಲಿ ಇರುವಂತಹ ಶ್ರೇಷ್ಠ ಗುಣಗಳನ್ನು ಕಳೆದುಕೊಳ್ಳಬೇಡ.
ಜೀವನದಲ್ಲಿ ಯಾರು ಚಿಂತನೆಯಲ್ಲಿ ಮುಳುಗಿ ಹೋಗಿರುತ್ತಾರೆಯೋ ಅವರು ಸಾವಿನಲ್ಲಿಯೂ ಕೂಡ ಅಂತ್ಯವಾಗುತ್ತಾರೆ. ಚಿಂತೆಯಿಂದ ಯಾರು ಹೊರಬಂದು ಜೀವನದ ಏಳು ಬೀಳುಗಳನ್ನು ಸಮಾನವಾಗಿ ಸ್ವೀಕರಿಸಿ ಅದನ್ನು ಧೈರ್ಯದಿಂದ ಎದುರಿಸಿ ನಿಲ್ಲುತ್ತಾರೆಯೋ, ಬದುಕಿನ ಬಂಡಿಯನ್ನು ಯಶಸ್ವಿಯಾಗಿ ಮುಂದೆ ನಡೆಸುತ್ತಾರೋ ಅವರನ್ನು ಯಾರೂ ಕೂಡ ಸೋಲಿಸುವುದಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯ ಜೀವನವನ್ನು ನೀವು ನಡೆಸುವುದನ್ನು ಕಲಿಯಬೇಕು. ಒಂಟಿ ಆದಾಗಲೇ ನಿನಗೆ ಬದುಕು ಏನು ಅಂತ ಗೊತ್ತಾಗುವುದಕ್ಕೆ ಸಾಧ್ಯವಾಗುವುದು. ನಿನ್ನ ಕಷ್ಟಗಳಿಗೆ, ನೋವುಗಳಿಗೆ, ಸಂಕಟಗಳಿಗೆ ಯಾರು ಸಹಾಯವಾಗಿ ನಿಲ್ಲುತ್ತಾರೆಯೋ ಅನ್ನುವುದು ಗೊತ್ತಾಗುವುದು. ಸಂಕಟ ಬಂದಾಗಲೇ ತಿಳಿಯುವುದು ಸಂಬಂಧಗಳು ನಿಜವಾದದ್ದು ಯಾವುದು ಎಂದು. ಆದ್ದರಿಂದ ನೀನು ಒಂಟಿಯಾದೆ ಎಂದು ಕೊರಗಬೇಡ. ಬದಲಾಗಿ ಧೈರ್ಯದಿಂದ, ಗಟ್ಟಿತನದಿಂದ ಎಲ್ಲರನ್ನ ಎದುರಿಸು. ಆಗ ಮಾತ್ರ ನೀನು ನಿನ್ನ ಜೀವನದಲ್ಲಿ ಸಂತೋಷವಾಗಿ ಇರುವುದಕ್ಕೆ ಸಾಧ್ಯವಾದೀತು. ಇತರರಿಗೆ ಒಳ್ಳೆಯದಾಗಲಿ ಎಂದು ಬಯಸುವವನು ತಾನು ನಾಶವಾಗುವ ಸಮಯದಲ್ಲಿಯೂ ಕೂಡ ಇತರರನ್ನು ದ್ವೇಷಿಸುವುದಿಲ್ಲ. ಏಕೆಂದರೆ ಶ್ರೀಗಂಧ ಮರ ಕತ್ತರಿಸಿದ್ದಷ್ಟು ಸುಗಂಧವನ್ನೇ ನೀಡುತ್ತದೆ. ಆ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳನ್ನು ಬಂದರೂ ಕೂಡ ಅದನ್ನೆಲ್ಲವನ್ನ ಹಿಮ್ಮೆಟ್ಟುವುದನ್ನು ನೀನು ಕಲಿಯಲೇಬೇಕು. ಕಣ್ಣಿಗೆ ಕಾಣುವುದೆಲ್ಲವೂ ಕೂಡ ಸತ್ಯ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಕೋಪದಲ್ಲಿ ಮಾತನಾಡುವವರೆಲ್ಲರೂ ಕೂಡ ಕೆಟ್ಟವರು ಅಲ್ಲವೇ ಅಲ್ಲ. ಪ್ರತಿಫಲದ ಹಂಬಲವನ್ನು ಬಿಟ್ಟು ಕಷ್ಟಪಟ್ಟು ದುಡಿಯುವವನು ಮಾತ್ರ ಜೀವನದಲ್ಲಿ ಯಶಸ್ವಿ ಆಗಿ ಮುಂದೆ ನಡೆಯುವುದಕ್ಕೆ ಸಾಧ್ಯವಾಗುವುದು. ಹಾಗಾಗಿ ಜೀವನದಲ್ಲಿ ಬರುವುದೆಲ್ಲವನ್ನ ಹಿಮ್ಮೆಟ್ಟುವುದನ್ನು ನಾವು ಕಲಿಯಲೇಬೇಕು. ಯಾರ ವಿರುದ್ಧವೂ ಕೂಡ ನೀನು ಸೇಡನ್ನು ತೀರಿಸಿಕೊಳ್ಳಬೇಕಾಗಿರುವಂತಹ ಅವಶ್ಯಕತೆಯೇ ಇಲ್ಲ. ಆ ಸಮಯಕ್ಕೆ ಗೊತ್ತಿದೆ ಯಾರನ್ನ ಯಾವಾಗ ಏನನ್ನ ಕೊಡಬೇಕು, ಏನನ್ನ ಕಸಿದುಕೊಳ್ಳಬೇಕು ಎಂದು. ಬದುಕಿನಲ್ಲಿ ಯಾರು ಯಾವಾಗ ಏನಾಗುತ್ತಾರೆ ಎಂದು ಗೊತ್ತಾಗುವುದಿಲ್ಲ. ಯಾರನ್ನೂ ಕೂಡ ಕಡೆಗಣಿಸಿ ನೋಡಬಾರದು ಅಥವಾ ಯಾರನ್ನೂ ಕೂಡ ಅಟ್ಟಕ್ಕೂ ಏರಿಸಬಾರದು. ಕೆಲವರಿಗೆ ಅವಕಾಶ ಸಿಗಬಹುದು, ಇನ್ನು ಕೆಲವರಿಗೆ ಅದೃಷ್ಟ ಒಲಿಯಬಹುದು. ಕಾಲ ಹೀಗೆ ಇರುತ್ತದೆ ಎನ್ನುವುದನ್ನು ಹೇಳುವುದಕ್ಕೆ ಆಗುವುದೇ ಇಲ್ಲ. ಭಗವಾನ್ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಉಲ್ಲೇಖವನ್ನ ಮಾಡಿದ್ದಾನೆ. ನಾಳೆಯ ಚಿಂತೆಯಲ್ಲಿ ಏಕೆ ಕೊರಗುತ್ತಾ ಇದ್ದೀಯಾ? ನಾಳೆಯ ಚಿಂತೆಯನ್ನ ಮಾಡುತ್ತಾ ನೀನು ಇಂದಿನ ಸಂತೋಷವನ್ನ ಏಕೆ ಹಾಳು ಮಾಡಿಕೊಳ್ಳುತ್ತಾ ಇದ್ದೀಯಾ? ಇಂದಿನ ಕ್ಷಣವನ್ನ ಸರಿಯಾದ ರೀತಿಯಲ್ಲಿ ಸದುಪಯೋಗ ಮಾಡಿಕೋ. ಜೀವನದಲ್ಲಿ ಯಾವಾಗಲೂ ಕೂಡ ನೀನು ಒಂದೇ ನಿಯಮ ಇಟ್ಟಿಕೋ. ನೇರವಾಗಿ ಮಾತನಾಡು, ಮುಖಕ್ಕೆ ಮುಖ ಕೊಟ್ಟು ಮಾತನಾಡು. ನಿನ್ನವರು ಎಂದು ಕರೆಸಿಕೊಳ್ಳುವವರು ಅರ್ಥ ಮಾಡಿಕೊಳ್ಳುತ್ತಾರೆ.
ಹೆಸರಿಗೆ ಮಾತ್ರ ನಿನ್ನವರು ಅಂತ ಕರೆಸಿಕೊಳ್ಳುವವರು ನಿನ್ನಿಂದ ದೂರವೇ ಆಗುತ್ತಾರೆ. ಸೋತೆ ಅಂತ ನೀನು ಮುಂದಿಟ್ಟಿರುವಂತಹ ಹೆಜ್ಜೆಯನ್ನು ಹಿಂದೆ ಇಡುವುದಕ್ಕೆ ಹೋಗಬೇಡ. ಏಕೆಂದರೆ ಯಾರಿಗೆ ಗೊತ್ತು, ಆ ಹೆಜ್ಜೆ ನಿನ್ನ ಇತಿಹಾಸವನ್ನೇ ಸೃಷ್ಟಿ ಮಾಡುವಂತಹ ಹೆಜ್ಜೆ ಆಗಿರಬಹುದು ಅಲ್ಲವೇ? ಮನುಷ್ಯ ತನ್ನ ಜನ್ಮದಿಂದಲೇ ಒಳ್ಳೆಯವನು ಅಥವಾ ಕೆಟ್ಟವನು ಆಗಿರುವುದಿಲ್ಲ. ಜೀವನದಿಂದ ಆಗುವಂತಹ ಏರಿಳಿತ ಹಾಗೂ ಸಮಯದ ಪ್ರಭಾವದಿಂದ ತಾನು ಕೆಟ್ಟವನು ಒಳ್ಳೆಯವನು ಅನಿಸಿಕೊಳ್ಳುತ್ತಾನೆ. ಜೀವನದಲ್ಲಿ ನೀನು ಯಾರನ್ನೂ ಯಾವತ್ತೂ ಮೆಚ್ಚಿಸಿಕೊಳ್ಳುವುದಕ್ಕೆ ಹೋಗಬೇಡ. ನಿಂದಿಸಿದರೆ ನಗು ನಗುತ್ತಾ ಸ್ವೀಕರಿಸುವಂತಹ ಸ್ವಭಾವವನ್ನು ಬೆಳೆಸಿಕೋ. ನಾಳೆ ಗೆಲ್ಲುವ ದಿನವೂ ಕೂಡ ಖಂಡಿತವಾಗಿ ಬಂದೇ ಬರುತ್ತದೆ. ಒಂದಲ್ಲ ಒಂದು ದಿನ ನಿನ್ನ ಒಳ್ಳೆಯತನ ಅವರಿಗೆ ಅರ್ಥ ಆಗಿಯೇ ಆಗುತ್ತದೆ. ಭಾವನೆ ಒಳ್ಳೆಯದಾದರೆ ಭಾಗ್ಯ ಬೆನ್ನತ್ತಿ ಬಂದೇ ಬರುತ್ತದೆ. ನಾಳೆಯ ಜೀವನ ಬಿಡು, ನಿನಗೆ ಇವತ್ತು ಸಿಕ್ಕಿರುವ ಜೀವನವನ್ನು ಅನುಭವಿಸು. ಇಲ್ಲಿ ಪ್ರೀತಿಸುವವರಿಗೆ ನೋವುಗಳೇ ಹೆಚ್ಚು, ದೈವ ಭಕ್ತರಿಗೆ ತೆಗಳಿಕೆಗಳು ಹೆಚ್ಚು, ಬುದ್ಧಿವಂತರಿಗೆ ಅವಮಾನಗಳು ಹೆಚ್ಚು, ಅತ್ಯಂತ ಸರಳ ವ್ಯಕ್ತಿಗಳಿಗೆ ತೆಗಳಿಕೆಗಳು ಹೆಚ್ಚು, ಒಬ್ಬ ಮನುಷ್ಯತ್ವ ಉಳ್ಳ ವ್ಯಕ್ತಿಗೆ ಅಪಹಾಸ್ಯಗಳೇ ಹೆಚ್ಚು. ಇಂದಿನ ಒಂದು ಸಮಾಜದಲ್ಲಿ ಸುಳ್ಳು ಮೋಸಗಳೇ ಹೆಚ್ಚು. ಅದಕ್ಕಾಗಿ ನೀನು ಜೀವನದಲ್ಲಿ ಒಳ್ಳೆಯವನಾಗಿ ಮುಂದೆ ಸಾಗು. ಸಮಾಜದ ಪರಿವರ್ತನೆಗಳು ನೀನು ಮಾಡಿದರೆ ಮನುಷ್ಯನಿಗೆ ಸ್ವರ್ಗದ ದಿನಗಳೇ ಹೆಚ್ಚು. 100 kg ಅಕ್ಕಿಯನ್ನು ಹೊರುವಂತಹ ಶಕ್ತಿ ಇರುವಂತಹ ವ್ಯಕ್ತಿಗೆ ಅದನ್ನು ಕೊಂಡುಕೊಳ್ಳುವುದಕ್ಕೆ ಆಗುವುದೇ ಇಲ್ಲ. ಅದನ್ನು ಕೊಳ್ಳುವ ಶಕ್ತಿಗೆ ಹೊರಲು ಆಗುವುದೇ ಇಲ್ಲ. ನಾಳೆಯ ಚಿಂತೆ ಮಾಡುತ್ತಾ ಇಂದಿನ ಸಂತೋಷವನ್ನು ಹಾಳು ಮಾಡಿಕೊಳ್ಳಲೇಬೇಡ. ಇಂದಿನ ಸಂತೋಷವನ್ನು ಅನುಭವಿಸುವುದನ್ನು ಕಲಿತುಕೋ. ನಾಳೆ ಎದ್ದು ನಾಳೆಗೆ ಬಿಟ್ಟಿದ್ದು, ಇಂದಿನದ್ದನ್ನು ಈಗ ಸ್ವೀಕರಿಸುವುದನ್ನು ನೀನು ಕಲಿಯಲೇಬೇಕು. ನಿನ್ನ ವೈಫಲ್ಯ ಎಂದಿಗೂ ಕೂಡ ಶಾಶ್ವತ ಇರುವುದಿಲ್ಲ. ಕೆಲವು ವೇಳೆ ನಿನ್ನ ಸಣ್ಣ ಪ್ರಯತ್ನವೂ ಕೂಡ ನಿನ್ನನ್ನು ಉನ್ನತವಾಗಿರುವಂತಹ ಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತದೆ. ಹಾಗಾಗಿ ಸಣ್ಣ ಪ್ರಯತ್ನ ದೊಡ್ಡ ಪ್ರಯತ್ನ ಎಂದು ಕಾಯುತ್ತಾ ಕುಳಿತುಕೊಳ್ಳುವುದಕ್ಕೆ ಹೋಗಬೇಡ. ಸಿಕ್ಕಿರುವಂತಹ ಸಮಯವನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಮಾಡಿಕೊಂಡು ಅದೆಂತಹ ಸಣ್ಣ ಕೆಲಸವೇ ಆದರೂ ಕೂಡ ಅದನ್ನೇ ಬಿಟ್ಟು ಬಿಡದೆ ನಿರಂತರವಾಗಿ ಶ್ರಮವನ್ನು ವಹಿಸು. ಕಬ್ಬಿಣವನ್ನು ಯಾರೂ ನಾಶ ಮಾಡಲು ಸಾಧ್ಯವೇ ಇಲ್ಲ. ಅದಕ್ಕೆ ಹಿಡಿದಿರುವಂತಹ ತುಕ್ಕೆ ನಾಶವನ್ನು ಮಾಡುತ್ತದೆ. ಹಾಗಾಗಿ ನಮ್ಮ ಜೀವನ ಎನ್ನುವುದು ಸದಾ ಕಾಲ ಒಂದಲ್ಲ ಒಂದು ಪ್ರಕ್ರಿಯೆಯಿಂದ ಕೂಡಿರಬೇಕು. ಏನನ್ನೂ ಕೂಡ ಮಾಡದೆ ಹೋದರೆ ನಮ್ಮ ಜೀವನ ಎನ್ನುವುದು ಪರಿಪಕ್ವತೆಯನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿಯಾಗಿ ಮನುಷ್ಯನು ಯಾರೂ ಕೂಡ ಸೋಲಿಸುವುದಕ್ಕೆ ಸಾಧ್ಯವೇ ಇಲ್ಲ. ಆತನ ಸೋಮಾರಿತನವೇ ಆತನನ್ನು ಸೋಲಿಸುತ್ತದೆ. ಆತನ ಕೆಟ್ಟ ಯೋಚನೆಗಳು ಆತನನ್ನು ನಾಶ ಮಾಡುತ್ತದೆ. ಮನುಷ್ಯನ ಸಮಸ್ಯೆಗಳಿಗೆ ಎರಡು ಮುಖ್ಯ ಕಾರಣಗಳು ಇರುತ್ತವೆ. ಒಂದನೆಯದು, ಅವನ ಅದೃಷ್ಟಕ್ಕಿಂತ ಹೆಚ್ಚಾಗಿ ಅವನು ನಿರೀಕ್ಷೆಯನ್ನ ಮಾಡುತ್ತಾನೆ. ಯಾವಾಗ ಮನುಷ್ಯನು ಅದೃಷ್ಟಕ್ಕಿಂತ ಹೆಚ್ಚಾಗಿ ಅವನು ನಿರೀಕ್ಷೆಯನ್ನ ಮಾಡುತ್ತಾನೆಯೋ ಆಗ ಮಾತ್ರ ಅವನು ಸೋಲುವುದಕ್ಕೆ ಸಾಧ್ಯವಾಗುವುದು. ಇನ್ನು ಎರಡನೆಯದು, ಸಮಯಕ್ಕಿಂತ ಮುಂಚಿತವಾಗಿಯೇ ಬಯಸುತ್ತಾನೆ. ಏನೇ ಬಯಸಿದರೂ ಕೂಡ, ಏನೇ ನಮಗೆ ದಕ್ಕಬೇಕು ಅಂದುಕೊಂಡರೂ ಕೂಡ ಅದಕ್ಕೆ ಅದರದ್ದೇ ಆಗಿರುವಂತಹ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಆ ಸಮಯವನ್ನು ತೆಗೆದುಕೊಂಡು ಖಂಡಿತವಾಗಿಯೂ ಬಂದು ನಮ್ಮನ್ನು ಸೇರೇ ಸೇರುತ್ತದೆ. ಯಾವುದೇ ಕಾರಣಕ್ಕೂ ಕೂಡ ನೀನು ಮಾತ್ರ ಇಂತಹ ತಪ್ಪುಗಳನ್ನು ಮಾಡಲೇಬೇಡ. ಒಂದು ವೇಳೆ ಮಾಡಿದರೆ ನಿನ್ನ ಜೀವನ ಎನ್ನುವುದು ಸರ್ವನಾಶವಾಗಬಹುದು. ನಿನಗೇನು ಸಿಗಬೇಕು, ಎಷ್ಟು ಸಿಗಬೇಕು, ಎಲ್ಲಿ ಸಿಗಬೇಕು, ಅದು ಸಿಕ್ಕೇ ಸಿಗುತ್ತದೆ. ಅಲ್ಲಿಯವರೆಗೂ ನೀನು ಕಾಯಬೇಕು ಅಷ್ಟೇ. ಪ್ರಾಮಾಣಿಕವಾಗಿರುವಂತಹ ಪ್ರಯತ್ನವನ್ನು ಪಡುವುದು ಮಾತ್ರ ನಿನ್ನ ಕೆಲಸವಾಗಬೇಕು. ಅದನ್ನು ಹೊರತುಪಡಿಸಿ ಹೀಗೆ ಸಿಗಬೇಕು, ಆಗಲೇ ಸಿಗಬೇಕು ಎಂದು ಬಯಸುವುದು ಅಲ್ಲ. ನಿನಗೆ ಯಾವುದು ದಕ್ಕಬೇಕು ಎನ್ನುವುದನ್ನು ಆ ಪರಮಾತ್ಮ ಶ್ರೀಕೃಷ್ಣನು ನಿರ್ಧರಿಸುತ್ತಾನೆ. ಹಾಗಂತ ನೀನು ಸುಖ ಸುಮ್ಮನೆ ಕುಳಿತುಕೊಂಡರೆ ಆಗುವುದೇ ಇಲ್ಲ. ನಿನ್ನ ಗುರಿಗೆ ತಕ್ಕಂತೆ ನೀನು ಪ್ರಯತ್ನವನ್ನು ಪಡಲೇಬೇಕು. ಆಗ ತಾನೇ ನೀನು ಗುರಿಯನ್ನು ಈಡೇರಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದು, ನಿನ್ನ ಗುರಿಯನ್ನು ತಲುಪುವುದಕ್ಕೆ ಸಾಧ್ಯವಾಗುವುದು. ನಿನ್ನ ಪ್ರಯತ್ನ ಯಾವತ್ತಿಗೂ ಕೂಡ ವ್ಯರ್ಥ ಆಗುವುದೇ ಇಲ್ಲ. ನಿರಂತರವಾಗಿ ಪ್ರಯತ್ನವನ್ನು ಮಾಡುವುದನ್ನು ಮನುಷ್ಯ ಕಲಿಯಬೇಕು. ಪ್ರಯತ್ನ ಎನ್ನುವುದು ನಿರಂತರವಾಗಿ ಇದ್ದಾಗ ಹಣೆಬರಹ ಹೇಗೆ ಇದ್ದರೂ ಕೂಡ ನಿನ್ನ ಮುಂದೆ ಬಾಗುತ್ತದೆ. ಇವತ್ತು ನಿನಗೆ ಸಿಗದೇ ಇರಬಹುದು, ಮುಂದೆ ಒಂದು ದಿನ ನೀನು ಪಟ್ಟಿರುವಂತಹ ಪ್ರಯತ್ನಕ್ಕೆ ಪ್ರತಿಫಲ ಎನ್ನುವುದು ಸಿಕ್ಕೇ ಸಿಗುತ್ತದೆ. ಹಾಗಾಗಿ ಪ್ರಯತ್ನವನ್ನು ನಿರಂತರವಾಗಿ ಮಾಡು, ಆಗುವುದೆಲ್ಲ ಒಳ್ಳೆಯದೇ ಆಗುತ್ತದೆ. ಒಂದು ಪಕ್ಷಿ ಜೇನು ಹುಳುಗಳನ್ನು ಕೇಳಿತು, ತುಂಬ ಕಷ್ಟಪಟ್ಟು ನೀನು ಜೇನಿನ ಗೂಡನ್ನು ಕಟ್ಟುತ್ತೀಯ, ಆದರೆ ಈ ಜನರು ನೀನು ಕಷ್ಟಪಟ್ಟು ಕಟ್ಟಿದಂತಹ ಜೇನುಗೂಡನ್ನೇ ನಾಶ ಮಾಡುತ್ತಾರೆ. ನಿನಗೆ ಇದರಿಂದ ಬೇಸರ ಆಗುವುದಿಲ್ಲವೇ? ಜೇನು ಹುಳು ಹೇಳಿತು. ಇಲ್ಲ, ಜನ ನನ್ನ ಜೇನನ್ನು ಕದಿಯಬಹುದು, ಆದರೆ ಯಾರೊಬ್ಬರೂ ಕೂಡ ನಾನು ಜೇನು ತಯಾರಿಸುವಂತಹ ಕಲೆಯನ್ನು ಕದಿಯುವುದಕ್ಕೆ ಸಾಧ್ಯವೇ ಇಲ್ಲ ಎಂದು. ಈ ಗುಣವನ್ನು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಬೆಳೆಸಿಕೊಳ್ಳಬೇಕು. ಯಾರೇ ವ್ಯಕ್ತಿ ನಮ್ಮನ್ನು ಎಷ್ಟೇ ಪ್ರಮಾಣದಲ್ಲಿ ತುಳಿಯುವುದಕ್ಕೆ ಪ್ರಯತ್ನವನ್ನು ಪಟ್ಟರೂ ಕೂಡ ಆ ಜೇನಿನಂತೆ ನಾವು ನಮ್ಮಲ್ಲಿ ಕಲೆಯನ್ನು ಬೆಳೆಸಿಕೊಳ್ಳಬೇಕು. ಎಷ್ಟೇ ಕುತಂತ್ರವನ್ನು ಮಾಡಿದರೂ ಕೂಡ, ಎಷ್ಟೇ ನಮ್ಮನ್ನು ತುಳಿಯುವುದಕ್ಕೆ ಪ್ರಯತ್ನವನ್ನು ಪಟ್ಟರೂ ಕೂಡ ನಮ್ಮಲ್ಲಿ ಇರುವಂತಹ ನಿಪುಣತೆ, ನಮ್ಮಲ್ಲಿ ಇರುವಂತಹ ಚಾಕಚಕ್ಯತೆ, ನಮ್ಮಲ್ಲಿ ಇರುವಂತಹ ಪ್ರಾಮಾಣಿಕತೆ, ನಮ್ಮಲ್ಲಿ ಇರುವಂತಹ ಆ ನಿರಂತರವಾಗಿ ಶ್ರಮಿಸುವಂತಹ ಅಂಶ ನಮ್ಮನ್ನು ಒಂದಲ್ಲ ಒಂದು ದಿನ ಮೇಲಿನ ಹಂತಕ್ಕೆ ತೆಗೆದುಕೊಂಡು ಹೋಗುವುದಕ್ಕೆ ಸಾಧ್ಯವಾಗುವುದು. ಸ್ವಾರ್ಥಿಯಾಗಿ ಬದುಕುವುದು ಜೀವನದ ಒಂದು ಭಾಗ, ಬೇರೆಯವರಿಗಾಗಿ ಬದುಕುವುದು ಜೀವನದ ಕಲೆ. ಹಾಗಾಗಿ ನೀವು ಸ್ವಾರ್ಥಿಯಾಗಿ ಬದುಕುತ್ತೀರೋ, ಜೀವನವನ್ನು ಕಲೆಯಂತೆ ರೂಪಿಸಿಕೊಳ್ಳುತ್ತೀರೋ ನಿಮಗೆ ಬಿಟ್ಟಿದ್ದು. ಭಯಪಟ್ಟು ಕುಳಿತರೆ ಬದುಕು ಎನ್ನುವುದು ಅಸಾಧ್ಯ. ತಪ್ಪೋ ಸರಿಯೋ ಹೆಜ್ಜೆಯನ್ನು ಹಾಕಿ ನೋಡು. ಗೆದ್ದರೆ ಮುಂದಕ್ಕೆ ನಡೆಸುತ್ತದೆ, ಸೋತರೆ ಮುಂದೆ ನೀನು ಹೇಗೆ ನಡೆಯಬೇಕು, ಏನನ್ನ ಮಾಡಬಾರದು ಎನ್ನುವಂಥದ್ದನ್ನು ಕಲಿಸುತ್ತದೆ. ನಿನಗೆ ಒಂದು ಸಣ್ಣ ತಪ್ಪು ಒಂದು ಸರಿಯಾದ ದಾರಿಯನ್ನು, ಒಂದು ಕೆಟ್ಟ ಅನುಭವ ಒಂದು ಸರಿಯಾದ ಪಾಠವನ್ನು ಕಲಿಸುತ್ತದೆ. ತಪ್ಪು ಆಗುವುದು ಒಳ್ಳೆಯದಕ್ಕೆ ಎಂದು ನಾವು ಪರಿಭಾವಿಸಬೇಕು. ಒಂದು ಮಧುರವಾಗಿರುವಂತಹ ಸಂಬಂಧ ಒಂದು ಸುಂದರವಾಗಿರುವಂತಹ ಬಾಳನ್ನು ಕಲಿಸಿಕೊಡುತ್ತದೆ. ಮಧುರವಾಗಿರುವಂತಹ ಸಂಬಂಧವನ್ನು ಶಾಶ್ವತವಾಗಿ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಬೇಕು, ಅವರನ್ನು ಶಾಶ್ವತವಾಗಿ ಉಳಿಸಿಕೊಳ್ಳಬೇಕು. ಜೀವನದಲ್ಲಿ ನೀನು ಒಬ್ಬ ಮನುಷ್ಯನಾಗಿ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳಬೇಕಾಗಿರುವಂತಹ ನಾಲ್ಕು ವಿಚಾರಗಳು ಯಾವುದು ಅಂದರೆ ಈಗ ನಾವು ನೋಡೋಣ. ಅದಕ್ಕೂ ಮೊದಲು ನೀವೇನಾದರೂ ಕೃಷ್ಣನ ಭಕ್ತರೇ ಆಗಿದ್ದರೆ ಈ ವಿಡಿಯೋಗೆ ಲೈಕನ್ನು ಮಾಡಿ, ಜೈ ಶ್ರೀ ಕೃಷ್ಣ ಪರಮಾತ್ಮ ಎಂದು ಕಮೆಂಟನ್ನು ಮಾಡಿ. ನಮ್ಮ ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಒಂದೇ ಒಂದು ಮೆಚ್ಚುಗೆಯ ಲೈಕ್ ಮಾತ್ರ ನಾವು ಬಯಸುವುದು. ಒಂದನೆಯದು, ನಿನ್ನನ್ನು ಪ್ರೀತಿಸುವವರನ್ನು ನೀನು ಯಾವತ್ತಿಗೂ ಕೂಡ ಉಪಯೋಗಿಸಿಕೊಳ್ಳಲೇಬಾರದು. ಒಂದು ವೇಳೆ ನೀನು ನಿನ್ನನ್ನು ಪ್ರೀತಿಸುವವರನ್ನು ಉಪಯೋಗಿಸಿಕೊಂಡರೆ ಆ ಭಗವಂತನೂ ಕೂಡ ನಿನ್ನನ್ನು ಮೆಚ್ಚುವುದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಎರಡನೆಯದು, ನಿನ್ನ ಅಗತ್ಯ ಇದೆ ಅಂತ ಗೊತ್ತಾದ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಅಂತಹ ಸ್ಥಳಗಳಿಂದ ತಪ್ಪಿಸಿಕೊಂಡು ಹೋಗಬಾರದು. ಒಂದು ವೇಳೆ ನೀನು ಈ ರೀತಿಯಾಗಿ ತಪ್ಪಿಸಿಕೊಂಡು ಹೋದರೆ ನಿನಗೆ ದೇವರು ಮೆಚ್ಚುವುದಕ್ಕೆ ಸಾಧ್ಯವೇ ಇಲ್ಲ.
ಇನ್ನು ಮೂರನೆಯದು, ನಿನ್ನನ್ನು ನಂಬಿದವರಿಗೆ ನೀನು ಮೋಸ ಎಂದಿಗೂ ಕೂಡ ಮಾಡಲೇಬಾರದು. ನಂಬಿಕೆ ದ್ರೋಹವನ್ನು ಬಗೆಯುವಂತಹ ಕೆಲಸವನ್ನು ಯಾರೂ ಕೂಡ ಜೀವನದಲ್ಲಿ ಬಗೆಯಬಾರದು. ನಂಬಿಕೆ ಎನ್ನುವುದು ನಮ್ಮ ನಡವಳಿಕೆಯಿಂದಲೇ ಇತರರು ನಮ್ಮ ಮೇಲೆ ಇಟ್ಟಿರುತ್ತಾರೆ. ಅಂತಹ ನಂಬಿಕೆಯನ್ನೇ ನಾವು ಕಳೆದುಕೊಂಡಾಗ ನಾವು ಬದುಕಿದ್ದರೂ ಕೂಡ ವ್ಯರ್ಥವಾಗುವುದು. ಹಾಗಾಗಿ ಸದಾಕಾಲ ನಂಬಿಕೆಯನ್ನು ಉಳಿಸಿಕೊಳ್ಳುವಂತಹ ಕೆಲಸವನ್ನು ಮನುಷ್ಯ ಮಾಡಬೇಕು. ನಂಬಿಕೆಗೆ ಅರ್ಹವಾಗಿರುವಂತಹ ಗುಣಗಳನ್ನೇ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇನ್ನು ನಾಲ್ಕನೆಯದು, ನಿನಗೆ ಸಹಾಯ ಮಾಡಿದವರಿಗೆ ನೀನು ಎಂದಿಗೂ ಕೂಡ ಮರೆಯಬಾರದು. ಸಹಾಯ ಮಾಡಿರುವಂತಹ ವ್ಯಕ್ತಿಗಳನ್ನು ನಾವು ಬೆಳೆದ ಮೇಲೆ ನೆನೆದುಕೊಳ್ಳಬೇಕು. ಅದನ್ನು ಹೊರತುಪಡಿಸಿ ಅವರನ್ನು ಮರೆತು ನಮ್ಮ ಅಹಂಕಾರದ ಜೀವನದತ್ತ ನಾವು ಹೋಗಬಾರದು. ಮಣ್ಣಲ್ಲಿ ಮಣ್ಣಾಗು ಪರವಾಗಿಲ್ಲ, ಆದರೆ ಕೆಟ್ಟವರಲ್ಲಿ ನೀನೊಬ್ಬ ಕೆಟ್ಟವನು ಆಗಲೇಬೇಡ. ಸದಾಕಾಲ ಒಳ್ಳೆಯ ವಿಚಾರಗಳನ್ನು ಯೋಚನೆ ಮಾಡು, ಒಳ್ಳೆಯ ಅಂಶಗಳನ್ನು ಜೀವನದಲ್ಲಿ ಅಳವಡಿಸಿಕೋ. ಆಗ ಆಗುವುದೆಲ್ಲ ಖಂಡಿತವಾಗಿಯೂ ಒಳ್ಳೆಯದೇ ಆಗುತ್ತದೆ. ಬಡತನವಾಗಲಿ ಸಮಸ್ಯೆಗಳಾಗಲಿ ಬರುವುದು ಆ ಕ್ಷಣಕ್ಕೆ ಮಾತ್ರ ಬಂದು ಹೋಗುತ್ತವೆ. ಹೇಗೆ ಅತಿಥಿಗಳು ನಮ್ಮ ಮನೆಗೆ ಬಂದು ಹೋಗುತ್ತವೆಯೋ ಹಾಗೆ ಕಷ್ಟಗಳೇ ಆಗಲಿ ಸಮಸ್ಯೆಗಳೇ ಬರಲಿ, ಏನೇ ಬಂದರೂ ಕೂಡ ಹೆದರದೆ ಮೆಟ್ಟಿ ಮುಂದೆ ನಡೆಯುವುದನ್ನು ಕಲಿಯಬೇಕು. ಭಗವಂತ ಎಲ್ಲವನ್ನ ವೀಕ್ಷಣೆ ಮಾಡುತ್ತಿರುತ್ತಾನೆ. ನಿನ್ನ ಪ್ರಾಮಾಣಿಕವಾಗಿರುವಂತಹ ಪ್ರಯತ್ನಕ್ಕೆ ಆ ಭಗವಂತ ಶ್ರೀಕೃಷ್ಣನೇ ಒಂದು ದಿನ ಕಣ್ಣನ್ನು ತೆರೆದು ನಿನ್ನ ಎಲ್ಲ ನೋವುಗಳಿಗೆ ಒಂದು ಯಶಸ್ಸಿನ ದಾರಿಯನ್ನು ತೋರಿಸುತ್ತಾನೆ. ಆ ಯಶಸ್ಸಿನ ದಾರಿ ನಿನಗೆ ಸಿಗಬೇಕು ಅನ್ನುವುದೇ ಆದರೆ ನೀನು ಮಾತ್ರ ಪ್ರಾಮಾಣಿಕವಾಗಿರುವಂತಹ ಪ್ರಯತ್ನವನ್ನು ಮಾಡು. ಶ್ರೀಕೃಷ್ಣ ಪರಮಾತ್ಮನ ಮೇಲೆ ನಂಬಿಕೆಯನ್ನು ಇಡು. ಆಗ ಉಳುಕಿರುವುದನ್ನು ಆತನೇ ನೋಡಿಕೊಳ್ಳುತ್ತಾನೆ. ನೀವೇನಾದರೂ ಶ್ರೀಕೃಷ್ಣ ಪರಮಾತ್ಮನ ಭಕ್ತರೇ ಆಗಿದ್ದರೆ ಈ ಕೂಡಲೇ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಹಾಗೂ ಜೈ ಶ್ರೀಕೃಷ್ಣ ಪರಮಾತ್ಮ ಎಂದು ಕಮೆಂಟನ್ನು ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.